ಕಾಶಿ ಕ್ಷೇತ್ರದಲ್ಲಿ ಗಂಗಾ ದೇವನದಿಯಾಗಿರ್ತಕ್ಕಂತಹ ಗಂಗಾ ನದಿ ಎಷ್ಟು ಸುಂದರವಾಗಿ ರಮಣೀಯವಾಗಿ ಹರಿತಾಳೆ. ಅಂಥ ಕಾಶಿ ಕ್ಷೇತ್ರದಲ್ಲಿ ಬಂದು ಗಂಗಾ ನದಿಯಲ್ಲಿ ಅವಗಾಹನ ಸ್ನಾನವನ್ನ ಮಾಡಿ ಕ್ಷೇತ್ರಸ್ವಾಮಿಯಾಗಿರ್ತಕ್ಕಂತಹ ಬಿಂದು ಮಾಧವ ಹಾಗೆ ವಿಶ್ವನಾಥ, ಕಾಶಿ ವಿಶ್ವನಾಥನ ದರ್ಶನವನ್ನ ಮಾಡಿದಾಗ ಏನು ನಮ್ಮ ಪಾಪ ನಿವೃತ್ತಿ ಆಗತ್ತೋ ಆ ಪಾಪ ನಿವೃತ್ತಿ ಬೇರೆ ಯಾವುದರಿಂದಲೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ ಇನ್ನೊಂದು ರಾಯರ ಮಹತ್ವಪೂರ್ಣವಾದ ಗುಣವನ್ನು ತಿಳಿಸ್ತಕ್ಕಂತಹ ಒಂದು ನಾಮ ಓಂ ಕಾಶಿ ವಾಸ ಮಾಧವ ಮಾನಸೇ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಕಾಶಿ ಕ್ಷೇತ್ರದಲ್ಲಿ ವಾಸವನ್ನ ಮಾಡಿದ ಯಾವ ಪರಮಾತ್ಮನಿದ್ದಾನೆ ಆ ಪರಮಾತ್ಮನಲ್ಲಿ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಕಾಶಿ ಕ್ಷೇತ್ರ ಇಂಥ ಪ್ರಸಿದ್ಧವಾದ ಕ್ಷೇತ್ರ. ಮಧ್ವಾಚಾರ್ಯರು ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ ನಿರೂಪಣೆಯನ್ನು ಮಾಡ್ತಾ ಹೇಳ್ತಾರೆ, ಅಹಂ ಕಾಶೀಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಅಂತ ಹೇಳಿ ಸ್ತೋತ್ರವನ್ನು ಮಾಡಿದರೆ ಸಾಕಂತೆ, ಕಾಶೀವಾಸ ಫಲಂ ಲಭೇತ್ ಅಂತ ಹೇಳ್ತಾರೆ. ಕಾಶಿ ಕ್ಷೇತ್ರದಲ್ಲಿ ವಾಸವನ್ನು ಮಾಡಿದರೆ ಯಾವ ಪುಣ್ಯ ನಮಗೆ ಪ್ರಾಪ್ತಿ ಆಗಬೇಕೋ ಆ ಪ್ರಕೃತಿ ಅಂತ ಹೇಳ್ತಾರೆ. ಪುರಂದರದಾಸರು ತಮ್ಮ ಒಂದು ಪದ್ಯದಲ್ಲಿ ಕಾಶಿ ಕ್ಷೇತ್ರದ ಮಹತ್ವವನ್ನು ನಿರೂಪಣೆ ಮಾಡ್ತಾ ಹೇಳ್ತಾರೆ, ಕಾಶಿಯಲ್ಲಿ ದೇಹವನು ತೊಳೆಯದಿದ್ದವನೇ ಮೂರ್ಖ ಅಂತ ಹೇಳಿ ಅವನ ಬೈದರು. ಕಾಶಿ ಕ್ಷೇತ್ರದಲ್ಲಿ ಗಂಗಾ ದೇವನದಿಯಾಗಿರ್ತಕ್ಕಂತಹ ಗಂಗಾ ನದಿ ಎಷ್ಟು ಸುಂದರವಾಗಿ ರಮಣೀಯವಾಗಿ ಹರಿತಾಳೆ. ಅಂಥ ಕಾಶಿ ಕ್ಷೇತ್ರದಲ್ಲಿ ಬಂದು ಗಂಗಾ ನದಿಯಲ್ಲಿ ಅವಗಾಹನ ಸ್ನಾನವನ್ನ ಮಾಡಿ ಕ್ಷೇತ್ರಸ್ವಾಮಿಯಾಗಿರ್ತಕ್ಕಂತಹ ಬಿಂದು ಮಾಧವ ಹಾಗೆ ವಿಶ್ವನಾಥ, ಕಾಶಿ ವಿಶ್ವನಾಥನ ದರ್ಶನವನ್ನ ಮಾಡಿದಾಗ ಏನು ನಮ್ಮ ಪಾಪ ನಿವೃತ್ತಿ ಆಗತ್ತೋ ಆ ಪಾಪ ನಿವೃತ್ತಿ ಬೇರೆ ಯಾವುದರಿಂದಲೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವಶ್ಯವಾಗಿ ಜೀವನದಲ್ಲಿ ಒಂದ್ಸಲ ನಾವು ಕಾಶಿ ಕ್ಷೇತ್ರಕ್ಕೆ ಪ್ರಯಾಣವನ್ನ ಮಾಡಬೇಕು. ಕಾಶಿ ಕ್ಷೇತ್ರ ಮಹಾತ್ಮೆಯಲ್ಲಿ ಬರತಕ್ಕಂಥ ಮಾತುಗಳನ್ನ ನಾವು ನೋಡಿದರೆ ಎಷ್ಟು ಸೊಗಸಾಗಿದೆ ಕಾಶಿ ಕ್ಷೇತ್ರ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅತ್ರ ತ್ಯಕ್ತ್ವಾಪ್ಯಸೂನ್ ಸಂತಹ ಸಚ್ಚಿದಾನಂದ ರೂಪತಾ ನಾತ್ರ ಕಾರ್ಯ ವಿಚಾರಣ ಅಂತ ಒಂದು ಮಾತು. ಯಾವ ಒಬ್ಬ ವ್ಯಕ್ತಿ ತನಗೆ ಮರಣ ಸಮೀಪಿಸಿದಾಗ ಆ ಮರಣವನ್ನ ಹೊಂದೋದಕ್ಕೋಸ್ಕರ ಕಾಶಿ ಕ್ಷೇತ್ರಕ್ಕೆ ಹೋಗಿ ಸ್ವಲ್ಪ ದಿನಗಳ ಪರ್ಯಂತ ಆ ಕ್ಷೇತ್ರದಲ್ಲಿ ವಾಸವನ್ನ ಮಾಡಿ ಪರಮಾತ್ಮನ ಧ್ಯಾನದಲ್ಲೇ ಲೀನನಾಗಿ ಯಾವ ಒಬ್ಬ ವ್ಯಕ್ತಿ ಪ್ರಾಣವನ್ನ ಬಿಡ್ತಾನೋ ಸಚ್ಚಿದಾನಂದ ರೂಪತಾಂ ಯಾತಿ ಅಂತ ಬಿಟ್ಟರೆ ಅವಶ್ಯವಾಗಿ ಅವನಿಗೆ ಮೋಕ್ಷ ಲೋಕ ಅನ್ನೋದು ಸಿಗತ್ತೆ ಅನ್ನೋದನ್ನ ವರ್ಣನೆ ಮಾಡ್ತಾರೆ. ಕಾಶಿ ಕ್ಷೇತ್ರದಲ್ಲಿ ವಾಸ ಮಾಡಿ ಕೇವಲ ಅಲ್ಲಿ ಗಂಗಾ ನದಿಯಲ್ಲಿ ಪ್ರಾಣದ ಪ್ರಾಣವನ್ನು ಉತ್ಕ್ರಮಣ ಮಾಡಿದರೆ ಸಾಕು, ನಮಗೆ ಇಂಥ ಫಲ ಒಂದಿದೆ ಅಂತ ಹೇಳಿದ್ರೆ, ಹಾಗಾದ್ರೆ ಕಾಶಿ ಕ್ಷೇತ್ರದ ಮಹತ್ವ ಎಷ್ಟಿದೆ ಅನ್ನೋದನ್ನು ನಾವು ನೋಡಬೇಕು. ಅತ್ರ ಪ್ರವಿಷ್ಟ ಮಾತ್ರಸ್ಯ ಜಂತೋಃ ಪಾಪಂ ಪುರಾರ್ಜಿತಂ ವಿನಾಶಮಾಪ್ನೋತಿ ಪರಂ ಪುಣ್ಯರಾಶಿಶ್ಚ ವರ್ಧತೆ. ಕಾಶಿ ಕ್ಷೇತ್ರಕ್ಕೆ ಹೋಗೋ ತನಕ ನಾವೇನೇನು ಪಾಪಗಳನ್ನ ಮಾಡಿದ್ವೋ ಆ ಎಲ್ಲಾ ಪಾಪಗಳು ಕೂಡ ಕಾಶಿ ಕ್ಷೇತ್ರದ ಮಣ್ಣಿನ ಮೇಲೆ ನಮ್ಮ ಪಾದವನ್ನು ಇಟ್ಟಾಗ ಎಲ್ಲಾ ಪಾಪಗಳು ಕೂಡ ದೂರ ಆಗಿ ನಮ್ಮ ಪುಣ್ಯ ಅನ್ನೋದು ಅತಿಶಯವಾಗಿ ಅಭಿವೃದ್ಧಿಯನ್ನು ಹೊಂದತ್ತೆ ಅಂತ ಹೇಳ್ತಾರೆ. ಯತ್ರ ದೇವ ನದೀ ಗಂಗಾ ಯತ್ರ ಸಾ ಮಣಿಕರ್ಣಿಕಾ. ಕಾಶಿ ಕ್ಷೇತ್ರದಲ್ಲಿ ಏನಿಲ್ಲ, ದೇವನದಿಯಾದ ವಿಷ್ಣುವಿನ ಪಾದದಿಂದ ಉದ್ಭೂತಳಾದಂತಹ ಗಂಗಾ ನದಿ ಇವತ್ತಿನ ದಿನ ಇಲ್ಲಿ ಪ್ರಾದುರ್ಭೂತವಾಗಿದೆ. ಮಣಿಕರ್ಣಿಕಾ ಘಾಟ್ ಅನ್ನುವಂತಹ ಪ್ರಸಿದ್ಧವಾದ ಹೆಸರೂ ಕೂಡ ಆ ಘಾಟಿಗಿದೆ. ಹೀಗೆ ಅನೇಕ ಪವಿತ್ರವಾದ ವ್ಯಾಸಕಾಶಿ, ವಿಜಯದಾಸರಂಥ ಜ್ಞಾನಿಗಳು ಅನೇಕ ಸಂದರ್ಭಗಳಲ್ಲಿ ಕಾಶಿ ಕ್ಷೇತ್ರಕ್ಕೆ ಪ್ರಯಾಣವನ್ನ ಮಾಡಿ ಕಾಶಿ ಕ್ಷೇತ್ರದ ಸೊಬಗನ್ನ ತಮ್ಮ ಕಣ್ಣ ಕಣ್ಣಿಂದ ಪೂರ್ತಿ ತುಂಬಿಕೊಂಡಂಥ ಜ್ಞಾನಿಗಳು ವಿಜಯದಾಸರಂಥ ಮಹಾನುಭಾವರು. ಕಾಶಿ ಕ್ಷೇತ್ರದ ಮಹಾತ್ಮೆ ಹೇಳುತ್ತೆ, ನೈತತ್ ಕ್ಷೇತ್ರ ಸಮಂ ಕಿಂಚಿತ ತ್ರಿಷು ಲೋಕೇಶು ವಿದ್ಯತೆ ತಿಷ್ಠೇದತ್ರ ಸ್ವಧರ್ಮೇಣ ದೇಹಪಾತ ಪರೀಪ್ಸಯಾ.
ಮರಣ ಸಮೀಪಿಸಿದೆ ಅಂದ ಮಾ ಅಂದಾಗ ತಿಷ್ಠೇತ್ ಅತ್ರ ಸ್ವಧರ್ಮೇಣ, ಕಾಶಿ ಕ್ಷೇತ್ರದಲ್ಲಿ ಸ್ವಧರ್ಮಾನುಷ್ಠಾನವನ್ನು ನಡೆಸ್ತಾ ತಾವು ವಾಸವನ್ನು ಮಾಡಬೇಕು. ಯಾಕೆ ಇಂಥ ಕಾಶಿ ಕ್ಷೇತ್ರಕ್ಕೆ ಸಮಾನವಾದ ಕ್ಷೇತ್ರ ಈ ಭೂಮಿಯಲ್ಲಿ ಇನ್ನೊಂದಿಲ್ಲ. ಆದ್ದರಿಂದ ಪಾತಕಂ ನೈವ ಕುರ್ವೀತ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಎನ್ನುವ ಮಾತಿನಂತೆ ನಾವು ಇವತ್ತಿನ ದಿನ ನಮ್ಮ ಮನೆಗಳಲ್ಲಿ ಅಥವಾ ಹೊರಗಡೆ ಯಾವ ರೀತಿಯಾದ ಕೆಲಸಗಳನ್ನು ಮಾಡಿ ಪಾಪ ಸಂಘಟನೆಯನ್ನು ಮಾಡ್ಕೋತೇವೋ ಆ ರೀತಿಯಾಗಿ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಯಾವತ್ತೂ ಕೂಡ ನಾವು ವರ್ತಿಸಬಾರದು ಅಂತ ಹೇಳ್ತಾರೆ. ಯಾಕೆ ನಾವೆಲ್ಲ ಈ ಕ್ಷೇತ್ರಗಳಲ್ಲಿ ಮಾಡಿದ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರ ಪುಣ್ಯಕ್ಷೇತ್ರಕ್ಕೆ ತೀರ್ಥಯಾತ್ರೆಯನ್ನು ಮಾಡಿದರೆ ಆ ಪುಣ್ಯಕ್ಷೇತ್ರಕ್ಕೂ ಹೋಗಿ ಇಂಥ ಅನಾಚಾರವನ್ನೇ ನಾವು ಮಾಡ್ತಾ ಇದ್ರೆ ಹೇಗ್ ತಾನೇ ನಮ್ಮ ಪಾಪ ನಿವೃತ್ತಿ ಆಗ್ಲಿಕ್ಕೆ ಸಾಧ್ಯ? ಏನು ಮಾಡ್ಬೇಕು ಅದಕ್ಕೋಸ್ಕರ? ಕುರಿಯಾ ಪ್ರದಕ್ಷಿಣಂ ನಿತ್ಯಂ ತತ್ಕಲ್ಮಷಜಿಹೀರ್ಷಯಾ ರುದ್ರ ಸೂಕ್ತಂ ಜಪೇ ನಿತ್ಯಂ ರುದ್ರಮಂತ್ರಂ ತಥೈವ ಯತ್. ಕುರಿಯಾ ಪ್ರದಕ್ಷಿಣಂ ನಿತ್ಯಂ, ತಾನು ಮಾಡಿದ ಪಾಪಗಳ ಪರಿಹಾರಕ್ಕೋಸ್ಕರ ಪ್ರತಿನಿತ್ಯ ಪ್ರದಕ್ಷಿಣೆಯನ್ನು ಮಾಡಬೇಕಂತೆ ಭಕ್ತಿಪೂರ್ವಕವಾಗಿ. ರುದ್ರ ಸೂಕ್ತವನ್ನ, ರುದ್ರ ಮಂತ್ರವನ್ನ ಅನೇಕ ರೀತಿಯಾಗಿ ದೀರ್ಘಕಾಲ ಆ ರುದ್ರಾಂತರ್ಗತನಾದ ಲಕ್ಷ್ಮೀ ನರಸಿಂಹನ ಉಪಾಸನೆಯನ್ನು ನಾವು ಮಾಡಿದೆವು ಅಂತಾದರೆ ಅವಶ್ಯವಾಗಿ ನಮಗೆ ಆ ರುದ್ರದೇವರ ಪೂರ್ಣ ಪರಿಪೂರ್ಣ ಅನುಗ್ರಹ ನಮಗೆ ಪ್ರಾಪ್ತಿಯಾಗತ್ತೆ. ಹೆಂಗೆ ವಾಸ ಮಾಡ್ಬೇಕು ನಾವೆಲ್ಲ? ಅಲ್ಲೆಲ್ಲ ಹೋಗಿ ನಂಗೆ ಊಟ ಸಿಕ್ಕಿಲ್ಲ, ಕುಡಿಲಿಕ್ಕೆ ನೀರು ಸಿಕ್ಕಿಲ್ಲ, ಇನ್ಯಾರೋ ಇನ್ಯಾರನ್ನೋ ಬೈತಾ ಕಾಲವನ್ನು ಕಳೀತಕ್ಕಂತಹದ್ದು ಮಾಡಬಾರದು. ವಿರಕ್ತಃ ಕಾಮಿನಿ ಹೀನಃ ದ್ವೇಷ ಭವಾದಿವರ್ಜಿತಃ ನಿವಸೇತ್ ಸತತಂ ಕಾಶ್ಯಾಂ ಎನ್ನುವ ಮಾತಿನಂತೆ ವಿರಕ್ತನಾಗಿ, ಸ್ತ್ರೀಯ ಸಂಪರ್ಕರಹಿತನಾಗಿ, ದ್ವೇಷ ದಂಭಾಚಾರ ಇವೇ ಮೊದಲಾದ ಕೆಟ್ಟ ದುರಾಚಾರಗಳನ್ನು ಬಿಟ್ಟವನಾಗಿ ಕಾಶಿ ಕ್ಷೇತ್ರದಲ್ಲಿ ಸದಾ ಕಾಲ ವಾಸವನ್ನು ಮಾಡಬೇಕು ಅಂತ ಹೇಳುತ್ತೇನೆ. ಎಲ್ಲ ಕಡೆಯೂ ಕೂಡ ನಾವು ಕೇಳತಕ್ಕಂಥ ಒಂದು ಮಾತು ವಿರಕ್ತ ಅಂತ. ವೈರಾಗ್ಯವನ್ನು ಹೆಂಗೆ ಸಂಪಾದನೆ ಮಾಡಬೇಕು, ವೈರಾಗ್ಯ ಹೇಗೆ ತಾಳಬೇಕು ಅಂತ ಹೇಳ್ತಾ ಪುರಂದರದಾಸರು ಹೇಳ್ತಾರೆ, ನೀರ ಮೇಲಿನ ಗುಳ್ಳೆ ಈ ಸಂಸಾರ ಅಂತ. ಯಾವಾಗ ಆ ಗುಳ್ಳೆ ಒಡೆದು ಹೋಗುತ್ತೋ ಇವತ್ತಿನ ದಿನ ನಮಗೆ ಗೊತ್ತಿಲ್ಲ. ಹಾಗಾಗಿ ನಾವೇನು ಮಾಡಬೇಕು? ಜೀವ ಇದ್ದಾಗ, ಪ್ರಾಣ ಇದ್ದಾಗ ಹರಿಯನ್ನು ಹರಿಯನ್ನು ಪ್ರಾಣಿ, ಹರಿಯನ್ನದಿದ್ದರೆ ನರಹರಿಯ ಕಾಣೆ ಅನ್ನುವ ಪುರಂದರದಾಸರ ಮಾತಿನಂತೆ ಪರಮಾತ್ಮನನ್ನು ನಾವು ಅರಿತಿದ್ರೆ ಆಗ ನಮಗೆ ನರಕದ ದರ್ಶನವೂ ಕೂಡ ಇವತ್ತಿನ ದಿನ ನಮಗಾಗಲಾರದು.
ಹಾಗಾಗಿ ನಾವು ಪರಮಾತ್ಮನನ್ನು ಭಕ್ತಿಪೂರ್ವಕವಾಗಿ ನೆನೆಸಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಪುರಂದರದಾಸರು, ಸುಮ್ಮನೆ ಬಾಹೋದೆ ಮುಕುತಿ ನಮ್ಮ ಚೆನ್ನಾದಿ ಕೇಶವನ ದಯವಾಗದ ತನಕ ಮನದಲ್ಲಿ ದೃಢವಿರಬೇಕು, ಮೋಕ್ಷ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೇಶವನ ದಯೆ ದೊರಕ್ತಾ ಇಲ್ಲ ನಮಗಿವತ್ತಿನ ದಿನ. ಪರಮಾತ್ಮನ ನಾಮಸ್ಮರಣೆಯನ್ನು ನಾವು ಮಾಡ್ತಾ ಇಲ್ಲ. ಭಗವಂತನ ಉಪಾಸನೆ, ನಾಮಸ್ಮರಣೆ ಇವು ಯಾವುದೂ ಕೂಡ ಇಲ್ಲ ಅಂತಾದ್ರೆ ದೇವರ ದಯೆ ನಮಗೆ ಹೇಗೆ ತಾನೇ ಆಗ್ಲಿಕ್ಕೆ ಸಾಧ್ಯ? ಪುರಂದರದಾಸರು ಹೇಳ್ತಾರೆ ಅದಕ್ಕೆ, ಬುತ್ತಿಯ ಕಟ್ಟೋ ಮನುಜ ಬುತ್ತಿಯ ಕಟ್ಟೋ. ಬುತ್ತಿಯನ್ನ ಕಟ್ಟಬೇಕಂತೆ. ನಾವು ಎಂಥ ಬುತ್ತಿಯನ್ನ ಕಟ್ಟಬೇಕು? ತತ್ವ ಎಂಬ ಬುತ್ತಿಯ ಕಟ್ಟೋ ಮನುಜ ಅಂತ ಹೇಳಿ ಆ ಬುತ್ತಿಯ ಗಂಟು ನಮಗೆ ಜನ್ಮ ಜನ್ಮಾಂತರಕ್ಕೂ ಕೂಡ ಬರತಕ್ಕಂತಹದ್ದಾದ್ದರಿಂದ ಬುತ್ತಿಯನ್ನ ಕಟ್ಟಬೇಕು ಅಂತ ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಇಂತಹ ಪರಮ ಪವಿತ್ರವಾದ ಕಾಶೀ ಕ್ಷೇತ್ರ, ಕಾಶೀ ಕ್ಷೇತ್ರದಲ್ಲಿ ವಿಶ್ವನಾಥ ದೇವರು ರುದ್ರನ ಒಂದು ರೂಪ, ಸಾಕ್ಷಾತ್ ರೂಪ ಅಲ್ಲಿ ಸನ್ನಿಹಿತವಾಗಿದೆ. ಅಷ್ಟೇ ಅಲ್ಲ, ಬಿಂದು ಮಾಧವ ಇಬ್ಬರೂ ಕೂಡ ಕ್ಷೇತ್ರ ಸ್ವಾಮಿಗಳೇ. ಅಂತಹ ಕಾಶೀ ಕ್ಷೇತ್ರದಲ್ಲಿ ವಾಸ ಮಾಡಿದ ಯಾವ ಮಾಧವರೂಪಿ ಪರಮಾತ್ಮನಿದ್ದಾನೆ, ಇಂಥ ಮಾಧವನಲ್ಲಿ ನನ್ನ ಮನಸ್ಸು ಸದಾಕಾಲ ಆಸಕ್ತ ಆಗಲಿ ಅನ್ನುವ ಭಾವನೆಯಿಂದ ಕೃಷ್ಣಾವಧೂತರು ಸ್ತೋತ್ರ ಮಾಡ್ತಾ ಇದ್ದಾರೆ. ಓಂ ಕಾಶೀ ವಾಸ ಮಾಧವ ಮಾನಸೇ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.